ಸಾಹಸ ಸಿಂಹ visnhuvardhan ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಆದರೆ ಈ ವ್ಯಕ್ತಿ ನಮ್ಮೆಲ್ಲರನ್ನೂ ಬಿಟ್ಟು ಎರಡು ಸಾವಿರದ ಒಂಬತ್ತರಲ್ಲೇ ಹೋಗ್ಬಿಟ್ರು. ಆದರೆ ಆ ಒಬ್ಬ ವ್ಯಕ್ತಿ ನಮ್ಮನ್ನೆಲ್ಲ ಬಿಟ್ಟು ಹೋದರೂ ಕೂಡ ಅಷ್ಟೇ, ಅವರು ಬಿಟ್ಟು ಹೋದ್ಮೇಲೆ ಅವ್ರಿಗಾದಂಥ ಒಂದಿಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಮಾಡಬೇಕಾಗಿತ್ತು. ಸೊ ಅವರ ಸಮಾಧಿ ಕೂಡ ಅಷ್ಟೇ, ಪ್ರತಿಯೊಬ್ಬ ಇವಾಗ ಯಾರ್ಯಾರೆಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಅವರ ಸಮಾಧಿಗಳಿದೆ, ಮತ್ತು visnhuvardhan ಅವರ ಸಮಾಧಿ ಇದೆ, ಅದಕ್ಕೆ ತುಂಬ ಡಿಫ್ರೆನ್ಸ್ ಇತ್ತು. ಮತ್ತು ಈ ಒಂದು ಸಮಾಧಿನ ಕಟ್ಟೋಕೆ ಜನಗಳು ಹೋಗ್ಬಿಟ್ಟು ಅಲ್ಲಿ ಅವರ ಪೂಜೆ ಸಲ್ಲಿಸೋಕೆ ಎಲ್ಲದಕ್ಕೂ ಅಷ್ಟೇ ತುಂಬಾ ಕಾಂಪ್ಲಿಕೇಶನ್ ಬಂತು ಅಂತ ಹೇಳ್ಬೋದು. ಪ್ರತಿಯೊಬ್ಬ ಬೇರೆ ಆ್ಯಕ್ಟರ್ಸ್ ಯಾವ ಥರ ಸಿಕ್ತು ಆ ಥರ visnhuvardhan ಅವ್ರಿಗೆ ಸಿಗಲಿಲ್ಲ. ಇವಾಗ ಕೂಡ ಅಷ್ಟೇ, ಇವಾಗ ಬರ್ತಿರುವಂಥ ನ್ಯೂಸ್ ಪ್ರಕಾರ visnhuvardhan ಅವರ ಒಂದು ಸಮಾಧಿ ಏನಿದೆ ಅದು ಇವಾಗ ನೆಲ ಸಮಾನವಾಗಿದೆ ಅಂತ. ಈ ಒಂದು ಒಂದು ಸ್ಪೇಸ್ ಏನಿತ್ತು ಆ ಫುಲ್ಲು ಸ್ಪೇಸ್ ಕೂಡ ಅಷ್ಟೇ ಗೌರ್ಮೆಂಟಿಂದಾನೇ ಅವ್ರಿಗೆ ಅಲಾಟ್ ಆಗಿದ್ರೂ ಕೂಡ ಇವಾಗ ಅಲ್ಲಿ ಆ ಒಬ್ಬ ಸ್ಪೇಸಿನ ಓನರ್, ಆ ಸೈಟ್ ಓನರ್ ಯಾರು ಇರ್ತಾರೆ ಅವ್ರು ಬಂದುಬಿಟ್ಟು ಆ ಒಂದು ಸಮಾಧಿನ ಪೂರ್ತಿ ರಾತ್ರೋರಾತ್ರಿ ಬಂದು ನೆಲ ಸಮಾನ ಮಾಡಿದ್ದಾರೆ. ಹಾಗೆ ಈ ಒಂದು ನೆಲ ಸಮಾನ ಮಾಡಿರೋ ಕಾರಣ ಕೂಡ ಏನು ಅಂತಂದರೆ ಅಲ್ಲಿ ಒಂದು ಮಾಲ್ನ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದನ್ನು ನಿನ್ನೆ ರಾತ್ರಿ ಅಷ್ಟೇ ಮಾಡಿರುವಂಥದ್ದು. ಹಾಗೆ ಇವತ್ತು ಅಲ್ಲಿ ಸಂಪೂರ್ಣವಾಗಿ ಜಗಳ ನಡೀತಾ ಇದೆ. ಯಾಕೆ ಅಂತಂದರೆ visnhuvardhan ಅವರ ಫ್ಯಾನ್ಸ್ ಆಗಿರಲಿ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಜಗಳಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಆ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರಿಗೆ ಇಲ್ಲಿ ಸಿಗಬೇಕಾದಂಥ ಮರ್ಯಾದೆ ಮಾತ್ರ ಸಿಗಲೇ ಇಲ್ಲ. ಸೊ ನಿಮಗೆ ಇದರ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.